ಅಯ್ಯೋ ನಾವು ನಿಮ್ಮ ನಿಮ್ಮಷ್ಟು ಕ್ರೂರಿ ಅಲ್ಲ ಮೇಡಮ್ ನಿಮ್ಮ ಒಂಥರ ನಂಬಿಸಿ ಮೋಸ ನಾವು ಬಿಗ್ ಬಾಸ್ ಈಗ ಗಿಲ್ಲಿ ಅವ್ರಿಗೆ ಅಶ್ವಿನಿಯವ್ರಿಗೆ ರಜತ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಕಿಚನ್ ಡಿಪಾರ್ಟ್ಮೆಂಟ್ ಅವ್ರದೇ ಇದೆ ಅಡಿಗೆ ಎಲ್ಲ ಅವರೇ ಮಾಡಬೇಕು ಎಲ್ರಿಗೂ ಕೂಡ ಅವರೇ ಕೊಡಬೇಕಿದೆ ಸದ್ಯ ಈಗ ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಕೂಡ ಒಳಗಡೆ ಕಾಲಿಡಂಗಿಲ್ಲ ಈಗ ಬಿಗ್ ಬಾಸ್ ಲೈವ್ ಅಲ್ಲಿ ಏನ್ ನಡೀತದೆ ಅಂತಂದ್ರೆ ಇಲ್ಲಿ ಮೂರು ಜನ ಕೂಡ ಕಿಚನ್ ರೂಮ್ ಅಲ್ಲಿ ಇದಾರೆ ಅವರು ಗಿಲ್ಲಿಯವರು ರಜೋತ್ ಅವರು ಇಲ್ಲಿ ಕಾವ್ಯವ್ರು ಬಂದ್ಬಿಟ್ಟು ಇಲ್ಲಿ ಕೇಳ್ತಾರೆ ಅದು ಅಶ್ವಿನಿಯವ್ರ ಹತ್ರ ಇಲ್ಲಿ ಮಾತಾಡ್ತಾರೆ ಬ್ರೆಡ್ ಟೋಸ್ ನಾಳೆನ ಅಂತ ಇಲ್ಲಿ ಕಾವ್ಯವ್ರು ಕೇಳ್ತಾರೆ ಅದಕ್ಕೆ ಇಲ್ಲಿ ಗಿಲ್ಲಿಯವರು ಸಾಂಗ್ ಆಡ್ತಾರೆ ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮುಹೂರ್ತ ಇರ್ತಾರೋ ಅಂತ ಅಂದ್ಬಿಟ್ಟು ಇದು ಎರಡನೇ ಸತಿ ಆಕ್ಚುಲ್ ಆಗಿ ಏನಕ್ಕೆ ಅಂತಂದ್ರೆ ಹೆಂಗಾದ್ರೂ ಮಾಡಿಬಿಟ್ಟು ಇಲ್ಲಿ ಕಾವ್ಯ ಅವ್ರನ್ನ ಮಾತಾಡಿಸ್ಬೇಕು ಅಂತ ಬಿಟ್ಟು ಅವರು ಕೂಡ ಬೇಕು ಬೇಕು ಬಂದ್ರೇನೋ ಗೊತ್ತಿಲ್ಲ ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರ್ತಾರೆ ಮಾತಾಡೋಕೆ ಕೂಡ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ ಇಲ್ಲಿ ಕಾವ್ಯ ಅವರು ಹೊರಗಡೆ ಹೋಗಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಾರೆ ಜೊತೆಲಿ ಇದ್ಬಿಟ್ಟು ಸುಮ್ನೆ ಬಾವಿಗೆ ತಳ್ಳೋದಲ್ಲ ಬಾವಿಗೆ ತಳ್ಬಿಟ್ಟು ಆಳ ನೋಡೋದಲ್ಲ ಅಂತ ಇಲ್ಲಿ ಹೇಳ್ತಾರೆ ಅದಕ್ಕೆ ಯಾರು ಅಂತ ಅಂದ್ಬಿಟ್ಟು ಇಲ್ಲಿ ರಜೋತ್ ಅವರು ಕೇಳ್ತಾರೆ ಆದ್ರೆ ಗಿಲ್ಲಿಯವರು ಹಾಗೆ ಮಾತನ್ನ ಕಂಟಿನ್ಯೂ ಮಾಡ್ತಾರೆ ನಾನೇನು ರೇಗದಂತೆ ಮಾಡದಂತೆ ಇಲ್ದಿರೋ ಕಾರಣನೆಲ್ಲ ಹೇಳ್ಬಿಟ್ಟು ನನ್ನ ತಲೆ ಮೇಲೆ ಹಾಕಿಬಿಟ್ಟು ಆಚೆಗೆ ಹಾಕೋಕ್ಕೆ ಇಲ್ಲಿ ನೋಡಿದ್ರು ಅಂತ ಹೇಳಿದ್ರು ಯಾಕಂತಂದ್ರೆ ಕಾವ್ಯವ್ರು ನಾಮಿನೇಟ್ ಕೂಡ ಹಾಕಿದರೆ ಗೊತ್ತಾಗೋದು ಅಂತ ಇಲ್ಲಿ ಹೇಳಿದ್ರು ಕಾವ್ಯವರು ಇಲ್ಲಿ ನಾಮಿನೇಟ್ ಮಾಡಿದ್ರು ಗಿಲ್ಲಿಯವರು ಕಾವ್ಯವ್ರನ್ನ ನಾಮಿನೇಟ್ ಮಾಡಲಿಲ್ವಲ್ಲ ಅದಕ್ಕೆ ಗಿಲ್ಲಿಯವರು ಈ ರೀತಿ ಹೇಳ್ತಾರೆ ಕಾವ್ಯವರು ಇಷ್ಟಕ್ಕೂ ಕೂಡ ಏನು ರೆಸ್ಪಾನ್ಸ್ ಮಾಡಿರಲಿಲ್ಲ ಆದ್ರೆ ನಾನು ಕೂಡ ಹೊರಗಡೆ ಹಾಕಿದ್ರೆ ಗೊತ್ತಾಗಿರೋದು ಅಂತ ಅಂದ್ಬಿಟ್ಟು ಗಿಲ್ಲಿಯವ್ರು ಹೇಳಿದ ತಕ್ಷಣ ಹಾಕ್ಬೇಕಿತ್ತು ಅಂತ ಇಲ್ಲಿ ಹೇಳ್ತಾರೆ ಅಂದ್ರೆ ಅದೆಲ್ಲ ಹೇಳ್ತಿರೋದು ಕಾವ್ಯ ಅವ್ರಿಗೆ ಅಂತೂ ಕೂಡ ಇಲ್ಲಿ ಗೊತ್ತು ಕಾವ್ಯವರ್ಗೂ ಕೂಡ ಅವ್ರ ಜೊತೆನೇ ಮಾತಾಡ್ತಿರೋದು ಅಂತಾನು ಗೊತ್ತು ಗಿಲ್ಲಿ ಅವರು ಹೇಳ್ತಾರೆ ನಿಮ್ಮ ಕ್ರೂರಿ ಅಲ್ಲ ನಿಮ್ಮ ತರ ನಂಬಿಸಿ ಕುತ್ತಿಗೆ ಕುಯ್ಯಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು ಯಾಕಂತಂದರೆ ಅಷ್ಟೊಂದು ನಂಬಿದ್ರಲ್ವ ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಮಾತಾಡೋಕ್ಕೆ ಟ್ರೈ ಮಾಡ್ತಾನೇ ಇದ್ದಾರೆ ಅಂದರೆ ಇಲ್ಲಿ ಆದ್ರೂ ಮಾತಾಡೋಣ ಇಲ್ಲ ಅಂತಂದರೆ ಹೇಗಾದರೂ ಮಾಡಿ ಮಾತಾಡೋಣ ಕಾವ್ಯ ಕಾವ್ಯವರು ಅದಕ್ಕೆ ಕ್ಯಾರೆ ಮಾಡ್ತಲ್ಲ ಆದರೂ ಕೂಡ ಗಿಲ್ಲಿಯವ್ರು ಬಿಡ್ತಲ್ಲ ಒಟ್ಟಿನಲ್ಲಿ ರೇಗಿಸ್ತಿದ್ದಾರೆ ಕಾವ್ಯವ್ರ ಹತ್ರ ಮಾತಾಡಬೇಕು ಅಂತ ತುಂಬಾನೇ ಇಲ್ಲಿ ಪ್ರಯತ್ನ ಪಡ್ತಾ ಇದಾರೆ ಆದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಡಿಸ್ಟರ್ಬ್ ಆದಂಗೆ ಕಾಣಿಸ್ತಾ ಇದ್ದಾರೆ ಇಲ್ಲಿ ಗಿಲ್ಲಿಯವರು ಕೂಡ ಅಷ್ಟೇ ಕಾವ್ಯವ್ರು ಮುಗ್ದಲ್ಲಂತೂ ಇಲ್ಲಿ ಸ್ಮೈಲೇ ಇಲ್ಲ ನೋಡೋಣ ಸದ್ಯಕ್ಕೆ ಈಗ ಕಿಚನ್ ಅಲ್ಲಿ ಗಿಲ್ಲಿಯವ್ರಿಗೆ ಮತ್ತು ಇಲ್ಲಿ ಅಶ್ವ ಅವರಿಗೆ ರಜತ್ ಅವರಿಗೆ ಒಂದು ಟಾಸ್ಕ್ ಅಂತ ಕೊಟ್ಟಿದ್ದಾರೆ ಈ ಒಂದು ಟಾಸ್ಕ್ ನ ಯಾವ ರೀತಿ ಇಲ್ಲಿ ನಿಭಾಯಿಸ್ತಾರೆ ಆಲ್ರೆಡಿ ಇಲ್ಲಿ ಕಾವ್ಯವರ್ ಮಾತಾಡಿಸ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿಯವರು ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡಿದ್ದಾರೆ ಆದರೆ ಈ ಒಂದು ಟಾಸ್ಕ್ ನ ಯಾವ ರೀತಿ ನಿಭಾಯಿಸ್ತಾರೆ ಅಂತ ನೋಡ್ಬೇಕಿದೆ ಸೊ ವೀಕ್ಷಕರೇ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಇಲ್ಲಿ ಗಿಲ್ಲಿಯವರು ಏನಾದ್ರೂ ತಪ್ಪು ಮಾಡ್ತಾ ಇದಾರೆ ಅಥವಾ ಕಾವಿಯವರು ಏನಾದ್ರೂ ತಪ್ಪು ಮಾಡ್ತಾ ಇದಾರ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ